ಪ್ಯಾರಡೈಸ್ ಹಬ್ಬ ಅಂತೇಳಿ ಮಾಡಿದ್ರು ನಮ್ಮ ಮಂಜುನಾಥ್ ಸರು, ಭಾಳ ಖುಷಿ ಆಯಿತು. ಮಂಜುನಾಥ್ ಸರ್ ವತಿಯಿಂದ, paradise school ವತಿಯಿಂದ ನಮ್ಮ ದೇಶಕ್ಕೆ ಒಳ್ಳೊಳ್ಳೆ ಭವಿಷ್ಯದ ಮಕ್ಕಳನ್ನ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಉಮಾಪತಿ ಸರ್ ಬಂದು ನಮ್ಮ ಮಕ್ಕಳಿಗೆ ಉಪದೇಶ ಮಾಡೋದಾಗಲಿ ಎರಡು ಕಡೆನೂ ಒಳ್ಳೆ ಗೈಡೆನ್ಸ್ ಮಾಡಿದ್ದಾರೆ. ಸೊ ಅವ್ರ ವರ್ಡ್ಸ್ನ ಫಾಲೋ ಮಾಡ್ತೀವಿ ಡೆಫಿನೆಟ್ ಆಗಿ. ಸ್ಕೂಲ್ ವತಿಯಿಂದ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ. ನಮಗೆ ಉಮಾಪತಿ ಸರ್ ಬಂದು ನಮ್ಮ ಮಕ್ಕಳಿಗೆ ಉಪದೇಶ ಮಾಡೋದಾಗಲಿ, ಸೊ ಅವ್ರಿಗೆ ಒಳ್ಳೆ ಮಕ್ಕಳಿಗೂ ಅಷ್ಟೇ ಪೇರೆಂಟ್ಸ್ಗೂ ಎರಡು ಕಡೆನೂ ಒಳ್ಳೆ ಗೈಡೆನ್ಸ್ ಮಾಡಿದ್ದಾರೆ. ಸೊ ಅವ್ರ ವರ್ಡ್ಸ್ನ ಫಾಲೋ ಮಾಡ್ತೀವಿ ಡೆಫಿನೆಟ್ ಆಗಿ. ಸ್ಕೂಲ್ ವತಿಯಿಂದ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಗೊತ್ತು, ನಮ್ದು ಯಾವಾಗ ಪ್ಯಾರಡೈಸ್ ಹಬ್ಬ ಅಂದರೆ ಸೊ ಗ್ರ್ಯಾಂಡಾಗಿ ನಾವು ಮಾಡಿ ಇದು ಮಾಡ್ತೀವಿ. ಯಾಕೆಂದರೆ ಪ್ರತಿಯೊಂದು ಮಗುವಿನಲ್ಲಿ ಒಂದು ಇನ್ ಇನ್ಬಿಲ್ಟ್ ಟ್ಯಾಲೆಂಟ್ ಅಂತ ಇರುತ್ತೆ. ಅದನ್ನು ನಾವು ಪ್ರೊಜೆಕ್ಟ್ ಮಾಡೋದೇ ನಮ್ಮ ಡ್ಯೂಟಿ. ಯಾವ ಮಗುನು ನಾನು ಅಂಡರ್ ಎಸ್ಟಿಮೇಟ್ ಯಾರನ್ನೂ ಮಾಡಲ್ಲ. ಪ್ರತಿಯೊಬ್ಬರಲ್ಲಿ ಒಂದು ತುಂಬ ಅದ್ಭುತವಾದಂಥ ಕಲೆ ಅಂತ ಒಳಗಡೆ ಇರುತ್ತೆ. ಸೊ ಅದನ್ನ ಈ ಒಂದು ಸ್ಟೇಜ್ ರೂಪದಲ್ಲಿ ಸ್ಮಾಲ್ ಸ್ಮಾಲ್ ಈವೆಂಟ್ಸ್ ಇಂದ ಸ್ಟಾರ್ಟ್ ಮಾಡ್ಕೊಂಡ್ ಬಂದ ಇದ್ರೆ ಫ್ಯೂಚರಲ್ಲಿ ಅವರು ಟೆಂತ್ ಸ್ಟ್ಯಾಂಡರ್ಡ್ ಒಳಗಡೆನೆ ಅವ್ರಿಗೆ ಸ್ಟೇಜ್ ಫಿಯರ್ ಅಂತ ಇರೋದೇ ಇಲ್ಲ. ನಾವೆಲ್ಲ ಡಿಗ್ರಿ ಮಾಡಿದ್ಮೇಲೆ ಕೂಡ ನಮ್ಗೆ ಸ್ಟೇಜ್ ಮೇಲೆ ಹತ್ತಕ್ಕೆ ಸ್ವಲ್ಪ ಭಯ ಇತ್ತು ಅವಾಗ. ಇವಾಗ ಎಲ್ ಕೆ ಜಿ ಮಕ್ಕಳಿಂದ ನಾವು ಯಾಕೆ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂದ್ರೆ, ಯಾರಿಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಹೈ ಬೇಕೋ ಅವ್ರಿಗೆ ಸ್ಟೇಜ್ ಫಿಯರ್ ಅನ್ನೋದು ಇರಬಾರ್ದು. ಹತ್ತು ಜನಗಳಲ್ಲಿ ಯಾರು ಮಾತಾಡ್ತಾರೋ ಅವರೇ ಲೀಡರ್ ಆಗೋದು, ಎಷ್ಟು ಓದಿರೋರಲ್ಲ. ಸೊ ಅದಕ್ಕೆ ಇತ್ತೀಚೆಗೆ ನೀವು ನಿಮ್ಗೆ ಗೊತ್ತಿರ್ತದೆ, ಇವಾಗ ಈ ತರ ಲೀಡರ್ಗಳು ಸೊಸೈಟಿಗೆ ಬಂದ್ರೆ ಸೊಸೈಟಿ ಸರಿ ಆಗುತ್ತೆ. ಇಲ್ಲ ಅಂದ್ರೆ ಯಾರು ಎಜುಕೇಶನ್ ಇಲ್ದಿರೋಂಥ ಲೀಡರ್ಗಳು ಬಂದ್ರೆ ಸೊಸೈಟಿ ಕರೆಕ್ಟ್. ಯಾಕಂದ್ರೆ ಅವ್ರಿಗೇನು ಗೊತ್ತಿರಲ್ಲ ಪಾಪ, ಅವ್ರೇನ್ ಮಾಡ್ತಾರೆ. ನಮ್ಮ ದೃಷ್ಟಿ ಏನಪ್ಪಾ ಅಂದ್ರೆ, ಇವಾಗ ನೆಕ್ಸ್ಟ್ ಬರುವಂತ ಲೀಡರ್ಗಳಿಗೆ ಯಾರೇ ಆಗ್ಲಿ, ಕೌನ್ಸಿಲರ್ ಆಗ್ಲಿ, ಎಮ್ ಎಲ್ ಎ ಆಗ್ಲಿ, ಎಂ ಪಿ ಆಗ್ಲಿ, ಮಿನಿಸ್ಟರ್ ಆಗ್ಲಿ, ಯಾರೇ ಆಗ್ಲಿ, ವಿತ್ ಎಜುಕೇಶನ್ ಇದ್ರೆ ಸೊಸೈಟಿನ ಸರಿ ಮಾಡ್ತಾರೆ. ಅದಕ್ಕೆ ಪ್ರತಿಯೊಂದು ಮಗುನ ನಾವು ಎಜುಕೇಶನ್ ಕೊಟ್ಟು ಲೀಡರ್ಶಿಪ್ ಕ್ವಾಲಿಟೀಸ್ ಕೊಡಬೇಕು. ಆವಾಗ ಅವರು ಯಾವುದೇ ಒಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಒಂದು ಕೌನ್ಸಿಲರ್ ಆಗಲಿ, ಎಮ್ ಎಲ್ ಎ ಆಗಲಿ ನಿಲ್ತಾರೆ. ಇಲ್ಲಾಂದ್ರೆ ಆಲ್ಮೋಸ್ಟ್ ಆಲ್ ಯಾರು ಕಾಲೇಜ್ ರೆಡಿಗಳಿದ್ರೆ ಅವರೇ ಜಾಸ್ತಿ ಎಮ್ ಎಲ್ ಎಗಳಾಗಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ನನಗೆ ಗೊತ್ತಿರೋ ಪ್ರಕಾರ.
ಸೊ ರೌಡಿಸಮ್ ಮಾಡೋರು ಎಮ್ ಎಲ್ ಎ ಅಲ್ಲ. ಸೊ ವಿದ್ಯಾವಂತನಿಗೂ ಒಂದು ಚಾನ್ಸ್ ಬರ್ಬೇಕಂದ್ರೆ ಅವ್ರಿಗೆ ಹೈಲಿ ವ್ಯಾಲ್ಯೂಸು, ಈ ಥರ ಪ್ರೆಸೆಂಟೇಷನ್ ಸ್ಕಿಲ್ಸು, ಸ್ಟೇಜ್ ಫಿಯರ್ ಇಲ್ದಿರ ನಾಲ್ಕು ಜನದಲ್ಲಿ ನನ್ನನ್ನು ನಾನು ಮುಂದೆ ಬರ್ತೀನಿ ಅಂತ ಯಾರು ಬರ್ತಾರೋ ಅವಾಗ ಎರಡೂ ಬ್ಯಾಲೆನ್ಸ್ ಮಾಡ್ಬೋದು. ಅದರಿಂದ ಇವಾಗ ಈ ಎಲ್ ಕೆ ಜಿಯಿಂದನೇ ಅವ್ರಿಗೆ ಸ್ಟೇಜಲ್ಲಿ ಸ್ವಲ್ಪ ಆಪರ್ಚುನಿಟೀಸ್ ಕೊಟ್ಟು ನಾವು ಮುಂದೆ ತಂದ್ರೆ ಡೆಫಿನೆಟ್ ಆಗಿ ಅವ್ರಿಗೆ ಭಯ ಅನ್ನೋದು ಹೊರಟೋಗುತ್ತೆ. ಸೊ ಮುಂದೆ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಚಾಲೆಂಜ್ ಆಗಿ ತಗೊಂಡು ಮುಂದೆ ಬರ್ತಾರೆ ಅಂತ ಈ ತರ ಒಂದು ಹಬ್ಬಗಳನ್ನ ನಾವು ವರ್ಷ ವರ್ಷನೂ ಹಮ್ಮಿಕೊಂತೀವಿ. ಬೇರೆ ಸ್ಕೂಲವ್ರ ತರ ಇವಾಗ ಸಾರ್ ಹೇಳ್ದಂಗೆ ಸ್ಕೂಲ್ ಮುಂದೆ ಒಂದು ಟೆಂಟ್ ಹಾಕ್ತಾರೆ ಮಾಡ್ತಾರೆ. ನಾನು ಯಾವತ್ತೂ ಅಷ್ಟೇ ದುಡ್ಡಿಗೆ ಯೋಚನೆ ಮಾಡಲ್ಲ, ಕ್ವಾಲಿಟಿ ಯೋಚನೆ ಮಾಡ್ತೀನಿ. ಅದರಿಂದ ಒಂದು ಈ ಈ ಚೌಟ್ರಿಗೆ ಹತ್ತು ಹದಿನೈದು ಸಾವಿರ ಖರ್ ಹತ್ತು ಹದಿನೈದು ಲಕ್ಷ ಖರ್ಚಾಗುತ್ತೆ. ಆದ್ರೂ ತೊಂದರೆ ಇಲ್ಲ. ನಮ್ಮ ಪೇರೆಂಟ್ಸ್ ಎಲ್ಲ ಬರಬೇಕು, ಎಂಜಾಯ್ ಮಾಡಬೇಕು, ಅವ್ರ ಮಕ್ಕಳಲ್ಲಿರುವಂಥ ಹಿಡನ್ ಟ್ಯಾಲೆಂಟ್ನ ನೋಡ್ಬಿಟ್ಟು ಖುಷಿ ಪಟ್ಬಿಟ್ಟು ಹೋಗ್ಬೇಕು ಅಷ್ಟೇ. ಅದೇ ನಮ್ಗೊಂದು ಆಶೀರ್ವಾದ. ಸಾರ್ ಹೇಳ್ದಂಗೆ ನಾವು ಆದಷ್ಟು ನಮ್ಮ family completely dedicated only for education field ಬಂದಿದ್ದೀವಿ. ಏಳು ದಿವಸನೂ ಸೊಸೈಟಿಗೆ ಸೇವೆ ಮಾಡೋದಕ್ಕೆ ಭಗವಂತ ಕೊಟ್ಟಿರೋ ಒಂದು ಉತ್ತಮವಾದಂಥ ಅವಕಾಶ ನಮಗೆ. ಎಷ್ಟೋ ಜನ ಎಷ್ಟೋ ರೀತಿಯಲ್ಲಿ ದುಡ್ಡು ಮಾಡ್ತಾರೆ. ಸೊ ನಮಗೆ ಇದೊಂದು ಭಗವಂತ ಕೊಟ್ಟಿರೋ ಒಂದು ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಇರೋ ಲೈಫ್ ಇರೋವರೆಗೂ ಸೇವೆ ಮಾಡ್ಕೊಂಡು ಹೋಗೋಣ ಅಂತ ನನ್ನ ಒಂದು ಇದು.
ಹಾಂ,
ಎಲ್ಲ ಡ್ಯಾನ್ಸ್ ಎಲ್ಲ ನೋಡಿದ್ರೆ ಒಂದಷ್ಟು ಪ್ರಶಸ್ತಿ ಏನು ಅನ್ಸುತ್ತೆ ಸರ್ ನಿಮಗೆ? ಮಂಜುನಾಥ್ ಸರ್, ಒಂಚೂರು ಪಕ್ಕ ಬನ್ನಿ. ಹಾಂ,
ಇವತ್ತು ಪ್ಯಾರಡೈಸ್ ಹಬ್ಬ ಅಂತೇಳಿ ಮಾಡಿದ್ರು ನಮ್ಮ ಮಂಜುನಾಥ್ ಸರು. ಭಾಳ ಖುಷಿ ಆಯಿತು. ಯಾಕಂದರೆ ಮಕ್ಕಳು ಭಾಳ ಡಿಸಿಪ್ಲಿನ್ ಆಗಿ ವೆಲ್ ಬಿಹೇವ್ಡ್ ಇವೆಂಟ್ ಮಾಡಿದ್ರು. ಆದ್ಮೇಲೆ ಮ್ಯಾನೇಜ್ಮೆಂಟು ಅಷ್ಟೇ. ಯಾಕಂದರೆ ಇಷ್ಟು ಜನ ಅಬೌಟ್ ಒಂದು ಸಾವಿರದ ಐನೂರು ಎರಡು ಸಾವಿರ ಮಕ್ಕಳನ್ನ ಮ್ಯಾನೇಜ್ ಮಾಡೋದು ಅಷ್ಟು ಈಸಿ ಅಲ್ಲ. ಆಮೇಲೆ ನಿಮಗೆ ಗೊತ್ತಿದೆ, ಇವತ್ತು ಎಲ್ಲ ವರ್ಗದ ಜನನೂ ಇರ್ತಾರೆ, ಎಲ್ಲರಿಗೂ ಖುಷಿಯಾಗೋ ರೀತಿಲಿ ಒಂದು ಒಳ್ಳೆ ಇವೆಂಟ್ ಮಾಡಿದ್ದಾರೆ. ಆಮೇಲೆ ಇಂಥ ಜಾಗದಲ್ಲೆಲ್ಲ ಮಾಡ್ತಾರೆ ಅಂದರೆ ಮಕ್ಕಳು ಪುಣ್ಯ ಮಾಡಿರ್ಬೇಕು. ಯಾಕಂದರೆ ಇವತ್ತೆಲ್ಲ ಕಾಸ್ಟ್ಲಿ ಲೈಫ್ ಸ್ಟೈಲು. ಸೊ ಒಂದು ಪ್ಯಾರಡೈಸ್ ಸ್ಕೂಲ್ ಅನ್ನೋ ಸಂಸ್ಥೆ ಈ ಥರದೊಂದು ಒಳ್ಳೊಳ್ಳೆ ಈವೆಂಟ್ಗಳು ಮಾಡಲಿ. ಇನ್ನೂ ಒಂದಷ್ಟು ಜನಕ್ಕೆ ಮಂಜುನಾಥ್ ಸರ್ ವತಿಯಿಂದ, paradise school ವತಿಯಿಂದ ನಮ್ಮ ದೇಶಕ್ಕೆ ಒಳ್ಳೊಳ್ಳೆ ಭವಿಷ್ಯದ ಮಕ್ಕಳನ್ನ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ.
ಹಾಗೆ ಇವತ್ತು ಒಂದಷ್ಟು ಟಾಪರ್ಸ್ ಕೂಡ ಎಲ್ಲ ಗುರುತಿಸಿದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು
ಸೊ ಎಲ್ಲ ಆ ಮಕ್ಕಳು ಅಂತ ಮಕ್ಕಳಿಗೆ ಏನ್ ಹೇಳ್ತೀರಿ?
ಸರ್, ಖುಷಿ ಆಯ್ತು. ಯಾಕಂದರೆ ಬರೀ ಎಜುಕೇಷನ್ ಮಾತ್ರ ಅಲ್ಲ, ಕಲ್ಚರಲ್ ಆಕ್ಟಿವಿಟೀಸ್ಗೂ ಪ್ರಯಾರಿಟಿ ಪ್ರಯಾರಿಟಿ ಕೊಟ್ಟಿದ್ದಾರೆ. ಮತ್ತು ಮಕ್ಕಳು ನೀವು ನೋಡ್ತಾ ಇದ್ದೀರಾ, ಈ ನಮ್ಮಲ್ಲಿ ಎಲ್ಲ ಥರದ್ದು ಪರ್ಫಾರ್ಮೆನ್ಸು ಮಾಡಿದ್ರು, ಭಾಳ ಖುಷಿ ಆಯಿತು. ದೇಶಕ್ಕೆ ಈ ಮಕ್ಕಳನ್ನ ಕೊಡುಗೆ ಆಗಿ ಇವ್ರ ಸ್ಕೂಲಲ್ಲಿ ತಯಾರು ಮಾಡಿ ಭವಿಷ್ಯದ ಭಾರತ ಕಟ್ಟಕ್ಕೆ ಅಂತೇಳಿ ಭಾಳ ಶ್ರಮ ವಹಿಸ್ತಾ ಇದ್ದಾರೆ. ಭಾಳ ಖುಷಿ ಆಯಿತು ಸರ್. Yes yes.